ಇವತ್ತಿನ ದಿನ ನಾನು ನಿಮಗೆಲ್ಲ ಗರಿ ಗರಿಯಾದಂತಹ ಕರ್ಚಿಕಾಯಿ ರೆಸಿಪಿ ತೊಗೊಂಬಂದಿನಿ. ಇದು ಮಾಮೂಲಿ ಕರ್ಚಿಕಾಯಿ ಅಲ್ಲ, ರವಾ ಮತ್ತು ಖೋವಾ ಬಳಸಿ ಮಾಡುವಂಥದ್ದು. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ತಳ ಇರೋಂತಹ ಬಾಣಲಿ ಒಳಗೆ ಒಂದು ಕಪ್ನಷ್ಟು ಚಿರೋಟಿ ರವಾನ ಫ್ರೈ ಮಾಡ್ಕೊಳ್ತೀನಿ. ಇದು ಮುಕ್ಕಾಲು ಭಾಗದಷ್ಟು ಫ್ರೈ ಆದಮೇಲೆ ಒಂದು ಕಪ್ನಷ್ಟು ಒಣ ಕೊಬ್ಬರಿ ತುರಿನೂ ಹಾಕ್ಕೊಳ್ತೀನಿ. ಇದಕ್ಕೆ ಹಸೆ ಕೊಬ್ಬರಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, ಒಣ ಕೊಬ್ಬರಿನ ಹಾಕ್ಕೊಳ್ರಿ. ಒಣ ಕೊಬ್ಬರಿನೂ ಹಾಕಿ ಒಂಚೂರು ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಅದಾದಮೇಲೆ ನಾನಿಲ್ಲಿ ಒಂದು ಕಪ್ನಷ್ಟು ಕೋವಾ ತೊಗೊಂಡೀನಿ. ನಾನಿಲ್ಲಿ ತೊಗೊಂಡಿರೋದು ಸ್ವೀಟ್ ಕೋವಾ, ಸಪ್ಪೆ ಕೋವಾನೂ ಹಾಕ್ಕೋಬೋದು. ಸ್ವಲ್ಪ ಇದು ನನ್ನ ಹತ್ರ ಇಲ್ಲಿ ಇದೇ ಸಿಕ್ಕಿತ್ತು ಸ್ವೀಟ್ ಕೋವಾನ. ಇನ್ನೇನಪ್ಪ ಅಂದ್ರೆ ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಳ್ತೇನೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ವ್ಯತ್ಯಾಸ ಇಲ್ಲ. ನೀವು ಸಪ್ಪೆ ಕೋ ಸಪ್ಪೆ ಕೋವಾನು ಹಾಕ್ಕೋಬೋದು ಅಥವಾ ಸ್ವೀಟ್ ಕೋವಾನು ಹಾಕ್ಕೋಬೋದು. ಆ ಸಿಹಿ ಒಳಗೆ ಒಂಚೂರು ಬದಲಾವಣೆ ಮಾಡಬೇಕಾಗ್ತೈತೆ ಅಷ್ಟೇ ಸಕ್ಕರೆ ಹಾಕೋವಾಗ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಇದಾದಮೇಲೆ ನಾನು ಎರಡು ಕಪ್ನಷ್ಟು ಸಕ್ಕರೆ ಪುಡಿನ ಹಾಕ್ಕೊಳ್ತೀನಿ. ಸ್ಟೋವ್ ಆಫ್ ಮಾಡ್ಕೊಂಡು ಸಕ್ಕರೆ ಪುಡಿ ಹಾಕ್ಕೊಳ್ರಿ. ಸಕ್ಕರೆ ಪುಡಿ ಹಾಕಿದ ಮೇಲೆ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನೂ ಹಾಕ್ಕೊಳ್ತೀನಿ. ಏಲಕ್ಕಿ ಪುಡಿ ಒಳಗೆ ನಾ ಮೊದಲು ಜಾಜಿಕಾಯಿ ಅದನ್ನೆಲ್ಲ ಹಾಕಿರ್ತೇನೆ, ಹೀಗಾಗಿ ಅದು ಒಂಚೂರು ಅರ್ಧ ಚಮಚದಷ್ಟು ಹಾಕ್ಕೊಳ್ತೀನಿ. ಜಾಜಿಕಾಯಿ ಹಾಕೋದ್ರಿಂದ ಅದು ಟೇಸ್ಟ್ ಇರ್ತೈತಿ. ಸಕ್ಕರೆ, ಜಾಜಿಕಾಯಿ ಮತ್ತು ಏಲಕ್ಕಿ ಇಷ್ಟೂ ನಾ ಮಿಕ್ಸಿ ಮಾಡಿಟ್ಟಿರ್ತೇನೆ. ಅದ್ರದ್ದು ಪುಡಿ ಈಗ ಹಾಕ್ಕೊಳ್ಳೋದು. ಇದು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚಲೋ ಬರ್ತೈತಿ. ಜಾಜಿಕಾಯಿ ಎಲ್ಲ ಸ್ವೀಟ್ಗಳಿಗೂ ಒಂದು ಸ್ವಲ್ಪ ಸ್ವಲ್ಪ ಹಾಕೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ ನಾನು ಈಗ ಒಂದು ರೌಂಡ್ ಒಂದು ಎರಡು ರೌಂಡ್ ಮಿಕ್ಸಿ ಮಾಡ್ಕೊಳ್ತೀನಿ. ಯಾಕಂತಂದ್ರೆ ಕೋವಾ ಒಂದು ಸ್ವಲ್ಪ ಗಂಟು ಗಂಟುಗಳಾಗಿರ್ತೈತಲ್ಲ, ಅದು ಸರಿಯಾಗಿ ಮಿಕ್ಸ್ ಆಗಿರೋದಿಲ್ಲ. ಇದು ಕರ್ಚಿಕಾಯಿ ತುಂಬೋದಕ್ಕೆ ಸರಿಯಾಗಿ ಬರೋದಿಲ್ಲ. ಅದಕ್ಕೆ ಹೀಗಾಗಿ ನಾನೀಗ ಇದನ್ನೆಲ್ಲ ಮಿಕ್ಸ್ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಚಮಚದಷ್ಟು ಪುಟಾಣಿ ಹಿಟ್ಟು ಹಾಕಿ ಒಂದು ಸಲ ಜಾರ್ನೊಳಗೆ ಒಂದೊಂದೇ ರೌಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಅಂದರೆ ಸರಿಯಾಗಿ ಎಲ್ಲ ಹೊಂದ್ಕೊಳ್ತೈತಿ. ಅಕಸ್ಮಾತ್ತಾಗಿ ಈ ಕೋವಾದ ಗಂಟುಗಳೇನಾರು ಗಡ್ಡೆ ಗಡ್ಡೆಗಳ ಥರ ಏನಾರು ಇತ್ತಪ್ಪ ಅಂದ್ರೆ ಅದು ಸರಿಯಾಗಿ ಮಿಕ್ಸ್ ಆಗ್ತೈತಿ ಎಲ್ಲದರ ಜೊತೆ. ಅದಕ್ಕೆ ನಾ ಒಂದು ಸಲ ಮಿಕ್ಸ್ ಮಾಡ್ಕೊಳತ್ತೀನಿ, ಇದು ಮಿಕ್ಸಿ ಮಾಡ್ಕೊಳ್ತೀನಿ. ಇದು ಒಂದೊಂದು ರೌಂಡ್ ಮಿಕ್ಸಿ ಮಾಡಿ ಇದನ್ನ ನಾವು ಒಂದು ಪಾತ್ರೆ ಒಳಗೆ ಹಾಕ್ಕೊಳ್ಬೇಕಾಗ್ತೈತಿ. ಈಗೆಲ್ಲಾನು ನಾನು ಮಿಕ್ಸಿ ಮಾಡಿದ ಮೇಲೆ ಒಂದೊಂದು ರೌಂಡ್ ಮಿಕ್ಸಿ ಮಾಡಿದ ಮೇಲೆ ಏನು ಮಾಡ್ತೇನೆ ಅಂದ್ರೆ ಸ್ವಲ್ಪ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ಹಾಲು ಅಷ್ಟು ಹಾಕಿದ್ರೆ ಸಾಕು, ಜಾಸ್ತಿ ಏನೂ ಬೇಡ. ಅದನ್ನೆಲ್ಲ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ಮೇಲೆ ಇದನ್ನೆಲ್ಲ ಪೂರ್ತಿಯಾಗಿ ಒಂದು ಸ್ವಲ್ಪ ಹತ್ತಕ್ಕೆ ಅದು ಸೂಸ್ಲದ ಪುಡಿ ಏನೈತಲ್ಲ ಅದನ್ನೆಲ್ಲ ಹತ್ತಿಕ್ಕೆ ಮುಚ್ಚಿಟ್ಬಿಡ್ರಿ. ಒಂದು ಎರಡು ತಾಸು ಮುಚ್ಚಿಡ್ಬೇಕಾಗ್ತೈತಿ. ಈ ಕಡೆ ನಾನು ಹಿಟ್ಟು ಕಲಸ್ಕೊಳತ್ತೀನಿ. ಎರಡರಿಂದ ಮೂರು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡು ಕಲಸ್ಕೊಳ್ತೀನಿ.
ಫಸ್ಟು ಜರಡಿ ಹಿಡ್ಕೊಳ್ತೀನಿ. ಜರಡಿ ಹಿಡಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಹಾಲು ಹಾಕಿ ಕಲಸೋದ್ರಿಂದ ಏನಾಗ್ತೈತೆ ಅಂದ್ರೆ ಕರ್ಚಿಕಾಯಿ ಗರಿ ಗರಿಯಾಗಿ ಮಸ್ತ್ ಟೇಸ್ಟ್ ಅನ್ನಿಸ್ತವೆ. ನೀವು ಬೇಕಿದ್ರೆ ನೀರು ಹಾಕಿನೂ ಕಲಸ್ಕೋಬೋದು. ಆದರೆ ಹೆಚ್ಚು ಗರಿ ಗರಿಯಾಗಿ ಬರ್ಬೇಕಂತಂದ್ರೆ ಒಂದು ಸ್ವಲ್ಪ ಹಾಲು ಹಾಕ್ಬೇಕಾಗತ್ತೆ. ಹಂಗೆ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಬಿಸಿ ಬಿಸಿ ಎಣ್ಣೆನ ಹಾಕ್ಕೊಳ್ತೀನಿ. ಅಂದರೆ ಹಿಟ್ಟು ಮೇಲೆ ಹಾಕಿದ ಮೇಲೆ ಅದು ಗುಳ್ಳಿ ಗುಳ್ಳಿ ಥರ ಬರಬೇಕು. ಅಷ್ಟು ಬಿಸಿ ಮಾಡಿಕೊಂಡು ನಾವು ಹಾಕ್ಕೊಳ್ಬೇಕು. ಹಿಂಗೆ ಮಾಡೋದ್ರಿಂದ ಏನಾಗ್ತೈತಿ ಅಂತಂದ್ರೆ ಕರ್ಚಿಕಾಯಿ ಭಾಳ ಹಗುರ ಅನ್ನಿಸ್ತವ ಮತ್ತು ತಿನ್ನೋದಕ್ಕೂ ಟೇಸ್ಟ್ ಅನ್ನಿಸ್ತವ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿರಿ. ಈ ಕೆಲವೊಂದು ಸಣ್ಣ ಪುಟ್ಟ ಟ್ರಿಪ್ಸ್ಗಳು ಅಡುಗೆಗೆ ಭಾಳ ಹೆಲ್ಪ್ ಆಗ್ತವೆ. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಉಪ್ಪು ಹಾಕಿದ ಮೇಲೆ ಆನಂತರ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ, ಈ ಸೊ ಸಾರಿ ಸ್ವಲ್ಪ ಹಾಲು ಹಾಕಿ ಹಿಟ್ಟನ್ನು ನಾವೇನು ಮಾಡ್ಬೇಕಂದ್ರೆ ಗಟ್ಟಿಯಾಗಿನ ಕಲಸ್ಕೋಬೇಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ರನ ಚಲೋ, ಇಲ್ಲಾಂದ್ರೆ ಎಣ್ಣೆ ಜಾಸ್ತಿ ಹೀರ್ಕೊಂಡ್ಬಿಡ್ತೈತಿ. ಮೆತ್ತಗಿತ್ತಪ್ಪ ಅಂದ್ರೆ ಹಿಟ್ಟು ಎಣ್ಣೆ ಜಾಸ್ತಿ ಎಳ್ಕೊಳ್ತೈತಿ. ಅದಕ್ಕೆ ಹೀಗಾಗಿ ಸ್ವಲ್ಪ ನಾವು ಹಾಲು ಹಾಕ್ತಾ ಹಿಟ್ಟನ್ನು ಗಟ್ಟಿಯಾಗಿನ ಕಲಸ್ಕೋಬೇಕು. ಪೂರ್ತಿ ಗಟ್ಟಿಯಾಗಿನ ಕಲಸ್ಕೊಳ್ರಿ. ಪೂರ್ತಿ ಹಾಲಿನಾಗನ ಹಾಕಿ ಕಲಸ್ಕೋಬೇಕಾಗ್ತೈತಿ. ಆ ಕೋವಾ ಕಲಸಿದ್ವಲ್ಲ, ಅದಕ್ಕೆ ಒಂದು ಎರಡರಿಂದ ಮೂರು ಚಮಚ ಅಷ್ಟು ಹಾಲು ಸಾಕು. ಆದ್ರೆ ನಾವು ಈ ಕಣಕ ರೆಡಿ ಮಾಡ್ಕೊಳಕತ್ತೀವಲ್ಲ, ಇದಕ್ಕೆ ಸಾಕಾಗುವಷ್ಟು ಹಾಲು ಹಾಕ್ಕೋಬೋದು ಅಥವಾ ನೀರನ್ನು ಹಾಕ್ಕೋಬೋದು. ಅಥವಾ ನೀವು ಅರ್ಧ ಕಪ್ನಷ್ಟು ಹಾಕಿ ನೀರು ಉಳ್ದಿದ್ದ ನೀರು ಹಾಕಿನೂ ಕಲಸ್ಕೋಬೋದು. ಈಗ ಹಿಟ್ಟನ್ನ ಗಟ್ಟಿಯಾಗಿ ಕಲಸ್ಕೊಂಡು ಒಂದು ಬೌಲ್ನ ಮುಚ್ಚಿಟ್ಟಿದ್ದೆ. ಈಗ ಒಂದು ಅರ್ಧ ತಾಸು ಬಿಟ್ಟ ನಂತರ ಹಿಟ್ಟು ಚೆಂದಾಗಿ ನೆಂದೈತಿ. ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತೊಗೊಂಡು ಫಸ್ಟ್ ಇನ್ನೊಮ್ಮೆ ನಾದ್ಕೊಳ್ತೇನೆ. ಸರಿಯಾಗಿ ನಾದ್ಕೊಂಡು ಹಿಟ್ಟನ್ನ ಸಾಫ್ಟಾಗಿ ಮಾಡಿಕೊಂಡು ನಮಗೆ ಬೇಕಾದಂತಹ ಸೈಜ್ನೊಳಗೆ ನಾವು ಉಳ್ಳಿ ತೆಗೆದಿಟ್ಕೋಬೇಕಾಗ್ತೈತಿ. ನಾನು ಪೂರಿಕ್ಕಿಂತ ಪೂರಿ ಏನು ಮಾಡ್ತೀವಿ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಸಣ್ಣ ಸಣ್ಣ ಸೈಜ್ನೊಳಗೆ ಉಳ್ಳಿ ತೆಗೆದಿಟ್ಕೊಳಕತ್ತೀನಿ. ಒಬ್ಬರು ಉದ್ದು ಕೊಡೋರು, ಒಬ್ಬರು ತುಂಬಿ ಕರಿಯೋರಿದ್ರಂತೂ ಜಲ್ದಿನ ಆಗ್ತೈತಿ. ಇದು ಇಲ್ಲಾಂದ್ರೆ ಒಬ್ರಿಗೆ ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ ಕರ್ಚಿಕಾಯಿ ಮಾಡೋದಕ್ಕೆ. ಆದರೆ ಟೇಸ್ಟ್ ಮಾತ್ರ ಭಾಳ ರುಚಿ ಇರ್ತವೆ. ನೀವು ಒಮ್ಮೆ ಟ್ರೈ ಮಾಡಿರಿ. ಯಾವಾಗಲೂ ಪುಟಾಣಿ ಹಿಟ್ಟು, ಬೆಲ್ಲ, ಕೊಬ್ಬರಿ ಹಾಕಿ ಮಾಡಿರೋದು ಒಂದು ಕರ್ಚಿಕಾಯಿ ತಿಂದಿರ್ತೀವಿ. ಆದರೆ ರವೆ ಮತ್ತು ಖೋವಾ ಅದನ್ನೆಲ್ಲ ಬಳಸಿ ಮಾಡಿರುವಂತಹ ಕರ್ಚಿಕಾಯಿ ಭಾಳ ಕಡಿಮೆ ತಿನ್ನೋದು. ಇದು ಒಂದು ಸ್ವಲ್ಪ ಹೊಸ ರುಚಿ ಅಂತ ಅನಿಸುತ್ತೆ. ನೀವು ಒಮ್ಮೆ ಹಿಂಗೆ ಮಾಡಿ ನೋಡಿರಿ. ಹಿಟ್ಟನ್ನು ಎಲ್ಲ ಉಳ್ಳಿ ತೆಗೆದಿಟ್ಕೊಂಡೇನಿ. ನಮಗೆ ಬೇಕಾದಂಥ ಸೈಜ್ನೊಳಗೆ ಮಾಡಿಟ್ಕೊಂಡು ಒಂದೊಂದೇ ಆಗಿ ಉದ್ಕೊಡಾತೀನಿ. ಉದ್ದಿ ಒಂದು ಸ್ವಲ್ಪ ಉದ್ದಿ ಇಟ್ಕೊಳ್ತೇನೆ. ಆಮೇಲೆ ನಾನು ತುಂಬ್ಕೊಳ್ಳೋಕೆ ಹೆಲ್ಪ್ ಆಕತ್ತಿ. ಎಲ್ಲ ಒಬ್ಬರ ಮಾಡೋದಂತಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಆದ್ರೆ ಹಿಂಗೆ ಒಂದು ಐದಾರು ಮಾಡಿ ಇಟ್ಕೊಳ್ಬೇಕಾಗತ್ತಿ. ಒಂದ್ರ ಮೇಲೆ ಒಂದು ಇಟ್ರೂ ಹತ್ಕೊಳ್ಳೋಂಗಿಲ್ಲ. ಯಾಕಂತಂದ್ರೆ ಹಿಟ್ಟು ಹಿಟ್ಟು ಗಟ್ಟಿಯಾಗಿನ ಕಲಸಿರ್ತೀವಲ್ಲ, ಏನೂ ತೊಂದರೆ ಇಲ್ಲ. ಒಂದ್ರ ಮೇಲೆ ಅಂದ್ರೂ ನಾವು ಉದ್ದಿಟ್ಕೋಬೋದು. ಈಸಿಯಾಗಿ ತುಂಬೋದಕ್ಕೆ ಹೆಲ್ಪ್ ಆಗ್ತೈತಿ.
ಸ್ವಲ್ಪ ಕರ್ಚಿಕಾಯಿಗೆ ಎಲಿನ ನಾವು ತೆಳ್ಳಗನ ಉದ್ಕೊಳ್ಬೇಕಾಗ್ತೈತೆ ರೀ. ಈ ಪೂರಿಗೆ ಉದ್ದಿತೀವಲ್ಲ ಆ ಥರ ಅಷ್ಟು ದಪ್ಪ ಉದ್ಕೋಬಾರ್ದು. ಸ್ವಲ್ಪ ತೆಳ್ಳಗೆ ಉಬ್ಬಿದ್ರೆ ಗರಿ ಗರಿಯಾಗಿ ಚಲೋ ಅನ್ನಿಸ್ತ ಅನ್ನಿಸ್ ಅನ್ನಿಸ್ತಾವ. ಸ್ವಲ್ಪ ತೆಳ್ಳಗನ ಉದ್ಕೋಬೇಕು. ನಾನು ಓವೆಲ್ ಶೇಪ್ನೊಳಗೆ ಉದ್ಕೊಂಡು ಈಗ ನೋಡಿರಿ ಪುಡಿನೂ ರೆಡಿ ಆಗೈತಿ. ಒಂದು ಸಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಆ ಪುಡಿಗೆ ಒಂದು ಸ್ವಲ್ಪ ಹಾಲು ಹಾಕಿಟ್ಟಿದ್ನಲ್ಲ, ಹಾಲು ಹಾಕಿ ಅದನ್ನ ಪ್ರೆಸ್ ಮಾಡಿಟ್ಟಿದ್ದೆ. ಅದು ಸರಿಯಾಗಿ ಅಂದ್ರೆ ರವೆ ಹಾಕಿರ್ತೀವಲ್ಲ, ಅದು ಒಂಚೂರು ಅಳದಂಗೆ ಆಗಬೇಕು. ಅದ್ರ ಸಲುವಾಗಿ ಒಂದು ಎರಡು ಮೂರು ಚಮಚದಷ್ಟು ಹಾಲು ಹಾಕಿದ್ದೆ. ಸಕ್ಕರೆ ಪುಡಿ ಹಾಕಿರೋದ್ರಿಂದ ಹಾಲು ಸಹಿತ ಅದು ಜಾಸ್ತಿ ಹಿಡಿಯೋದಿಲ್ಲ ಆ ಕ ಸೋಸ್ಲದ ಪುಡಿ. ಈಗ ನೋಡ್ರಿ ಕರ್ಚಿಕಾಯಿನ ತುಂಬ್ಕೊಳತ್ತೀನಿ. ಇಲ್ಲಿ ಒಂದೆರಡು ಅಂದಾಜು ನಾನು ಕೈಯಿಂದನ ಆ ಪುಡಿ ತೊಗೊಂಡು ತುಂಬ್ಕೊಳತ್ತೀನಿ. ನೀವು ಅಂದಾಜು ಒಂದೂವರೆಯಿಂದ ಎರಡು ಚಮಚದಷ್ಟು ಆ ಪುಡಿ ಹಾಕಿ ಇದನ್ನು ನಾವು ಕ್ಲೋಸ್ ಮಾಡಬೇಕಾಗತ್ತೆ. ಈ ಕರ್ಚಿಕಾಯಿದ್ದು ಎಲಿನ ಈ ಥರ ನಾವು ಪ್ರೆಸ್ ಮಾಡಿ ಎಲ್ಲವೂ ಇದೇ ಥರನ ಮಾಡ್ಕೊಳ್ಬೇಕಾಗತ್ತೆ ನೋಡ್ರಿ. ಕರ್ಚಿಕಾಯಿನ ತುಂಬ್ಕೊಳ್ಳೋದಂದ್ರೆ ಇದೇ ರೀತಿನ ಪದ್ಧತಿ. ಅದಕ್ಕೂ ನಾನು ನೀರು ಹಚ್ಚೀನಿ. ಕೆಲವೊಬ್ರು ಏನು ಮಾಡ್ತಾರಂದ್ರೆ ಹಾಲು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಇದನ್ನ ಪೇಸ್ಟ್ ಥರ ಮಾಡಿಕೊಂಡು ಹಚ್ತಾರೆ. ಇನ್ನು ಕೆಲವೊಬ್ಬರು ಬರೀ ಹಾಲು ಹಚ್ಚಿ ಹಚ್ತಾರೆ. ನಾವು ನಾನಂತೂ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಇಷ್ಟ ಸಿಂಪಲ್ಲಾಗಿ ನೀರು ಹಚ್ಚಿ ಮಾಡ್ತೇನೆ, ಆದರೆ ಹತ್ಕೊಂಡಿರ್ತೈತಿ. ನೀವು ಒಮ್ಮೆ ನೋಡಿರಿ, ಬೇಕಿದ್ರೆ ನಿಮ್ಗೆ ಅನುಕೂಲ ತಕ್ಕ ನೀವು ಮಾಡ್ಕೋಬೋದು. ಒಬ್ಬರು ಕಡ್ಡಿಗೆ ಹತ್ತಿ ಕಟ್ಟಿಗೆ ಅಥವಾ ಅದಕ್ಕೆ ಬತ್ತಿ ಸುತ್ತಿ ಮಾಡ್ತಾರೆ, ಅಂದರೆ ಹತ್ತಿ ಸುತ್ತಿ ಮಾಡ್ತಾರೆ. ಅದು ಹೆಲ್ಪ್ ಆಗ್ತೈತಿ. ಇದು ಈಸಿಯಾಗಿ ನಾವು ಮಾಡ್ಬೋದು, ಬೇಗ ಬೇಗ ಜಲ್ದಿ ಆಗ್ತೈತಿ ಅಂತ ಹಂಗೆ ಆ ಥರ ಮಾಡ್ತಾರೆ. ಅದು ಅವ್ರವ್ರ ಅನುಕೂಲ. ಈಗೆಲ್ಲನೂ ಇದೇ ರೀತಿ ನೀವು ತುಂಬಿ ಇಟ್ಕೋಬೇಕಾಗ್ತೈತಿ. ಸ್ವಲ್ಪ ಸರಿಯಾಗಿ ಪ್ರೆಸ್ ಮಾಡಲಿಲ್ಲ ಅಂತಂದ್ರೆ ಎಣ್ಣೆಗೆ ಅದೆಲ್ಲ ಸೋಸ್ಲದ ಪುಡಿ ಬಿಟ್ಕೊಂಡು ಎಣ್ಣೆ ಎಲ್ಲ ಹಾಳಾಗ್ತೈತಿ. ಅದಕ್ಕೆ ನೀವು ಹುಷಾರಾಗಿ ಸರಿಯಾಗಿ ಪ್ರೆಸ್ ಮಾಡಿ ತುಂಬಿ ಇಟ್ಕೊಳ್ರಿ. ಬೇಕಿದ್ರೆ ನೀವು ಈ ಥರ ನಮ್ಮ ಶಂಕರಪಾಳೆ ಕೊರೆಯೋದಿತ್ತು, ಅದರಿಂದ ಈ ಥರ ತುದಿನ ಡಿಸೈನ್ ಬರುವಂಗೆ ಈ ಥರ ಕೊರೆದು ಕೊರೆಯತ್ತ ನೋಡ್ರಿ. ಅಂದ್ರೆ ಸೈಡ್ಗೆ ಡಿಸೈನ್ ಎಲ್ಲ ಬರ್ತೈತಿ. ಇದು ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೈತಿ. ಜಾಸ್ತಿ ಟೈಮ್ ಇದ್ದರೆ, ಅತಿ ಪೇಷನ್ಸ್ ಇದ್ರೆ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಸುಮ್ಮನೆ ಮಾಮೂಲಿಯಾಗಿ ನಾವು ಪ್ರೆಸ್ ಮಾಡಿ ಕೈಯಿಂದನ ಪ್ರೆಸ್ ಮಾಡಿ ಕರಿಬೋದು ಅಷ್ಟ. ಈಗ ನಾ ಎಲ್ಲನೂ ಇದೇ ರೀತಿನ ಮಾಡ್ಕೊಳ್ತೀನಿ. ಒಂದಿಷ್ಟು ಕರ್ಚಿಕಾಯಿನ ನಾನು ಮಾಡಿ ಅವನ್ನೆಲ್ಲ ಉದ್ದಿ ತುಂಬಿಟ್ಕೊಳ್ತೀನಿ. ಒಂದು ಹದಿನೈದರಿಂದ ಇಪ್ಪತ್ತು ಕರ್ಚಿಕಾಯಿ ತುಂಬಿ ಅದ್ರ ಮೇಲೊಂದು ಬಿಳಿ ಬಟ್ಟೆನ ಮುಚ್ಚಿಡ್ಬೇಕು. ಇಲ್ಲ ಅಂತಂದ್ರೆ ಒಣ ಆತಂತಂದ್ರೆ ಅದು ಒಳಗಲ್ದೆಲ್ಲ ಫಿಲ್ಲಿಂಗ್ ಏನೈತಿಲ್ಲ ಬಿಟ್ಕೊಂಡ್ಬಿಡ್ತೈತಿ. ಅದಕ್ಕೆ ನೀವು ಒಂದು ಹದಿನೈದು ಇಪ್ಪತ್ತು ಆತಂತಂದ್ರೆ ಒಂದು ಕರಿಬೋದು. ನಾ ಈಗ ಒಂದು ಹದಿನೈದು ಇಪ್ಪತ್ತು ಮಾಡಿ ಇಟ್ಕೊಂಡೇನಿ. ಈಗ ಕರೆದು ತೋರಿಸ್ತೇನೆ ನೋಡ್ರಿ. ಗರಿ ಗರಿಯಾಗಿ ಕರಿಬೇಕು, ಅಂದ್ರೆ ತಿನ್ನೋದುವಾಗ ಟೇಸ್ಟ್ ಗೊತ್ತಾಗ್ತೈತಿ. ಗರಿ ಗರಿಯಾಗಿನ ಕರಿಬೇಕು. ಮೀಡಿಯಮ್ ಫ್ಲೇಮ್ನೊಳಗೆ ಎಣ್ಣೆ ಕಾಯಿಸಿಟ್ಕೊಂಡಿದ್ದೆ. ಈಗ ಇವನ್ನ ಒಂದೊಂದಾಗಿ ಬಿಟ್ಕೊಳತ್ತೀನಿ. ಒಮ್ಮೆ ಹಾಕಿದರೆ ಎಣ್ಣೆ ಒಳಗೆ ಬಿಟ್ಟರೆ ಒಂದು ಐದರಿಂದ ಆರು ಬಿಡ್ಬೋದು, ದೊಡ್ಡದಾದ್ರೆ ಒಂದು ಐದಾರು ಬಿಡ್ಬೋದು ಅಥವಾ ನಾಲ್ಕೈದು ಬಿಡ್ಬೋದು.
ಮೀಡಿಯಮ್ ಉರಿ ಒಳಗನ ಎಣ್ಣೆ ಕಾಯಿಸ್ರಿ. ಪೂರ್ತಿ ಜೋರಾಗಿ ಉರಿ ಕಾಯಿಸ್ಬಿಟ್ರೆ ಅವು ಜಲ್ದಿನ ಕೆಂಪಾಗ್ಬಿಡ್ತವೆ, ಆಮೇಲೆ ರುಚಿನ ಬರೋದಿಲ್ಲ. ಇವು ಒಂದು ಸೈಡ್ ಬೆಂದ ಮೇಲೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದೈತಿ ಅಂತ ಅನ್ನಿಸ್ದಾಗ ಮತ್ತು ತಿರುವಿ ಹಾಕಿ ಎರಡೂ ಕಡೆ ಸಮನಾಗಿ ಬೇಯಿಸ್ಕೊಳ್ರಿ. ಗರಿ ಗರಿ ಆಗೋ ಥರ ನೀವು ಇವನ್ನ ಫ್ರೈ ಮಾಡಿರಿ, ಎಣ್ಣೆ ಒಳಗೆ ಕರೀರಿ ಅಂದ್ರೆ ಟೇಸ್ಟ್ ಅನ್ನಿಸ್ತವ. ಮತ್ತು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಟ್ಕೊಂಡ್ರೂ ಹಾಳಾಗೋದಿಲ್ಲ, ಮೆತ್ತಗಂತ ಅನ್ಸೋದೇ ಇಲ್ಲ. ರುಚಿ ಗರಿ ಗರಿಯಾಗಿ ರುಚಿ ಹಂಗನೇ ಇರ್ತೈತಿ. ಹೀಗಾಗಿ ನೀವು ಮೀಡಿಯಮ್ ಉರಿ ಒಳಗೆ ಗರಿ ಗರಿಯಾಗಿ ಕರೆದು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದು ಆರಾಮಾಗಿ. ಈಗ ನೋಡ್ರಿ, ಇಷ್ಟು ಗರಿ ಗರಿಯಾಗಿ ಬಂದೈತಿ ಮತ್ತು ಕಲರ್ ಚಂದ ಬಂದೈತಿ. ಇದೇ ರೀತಿ ನೀವು ಉಳಿದಂತಹ ಒಂದು ಕರ್ಚಿಕಾಯಿಗಳನ್ನು ಈ ಥರ ಮಾಡಿ ಇಟ್ಕೊಳ್ರಿ. ಯಾರಾರ ಗೆಸ್ಟ್ ಮನೆಗೆ ಬಂದಾಗೂ ಮಾಡ್ಬೋದು, ಅಥವಾ ಎಲ್ಲಿಗಾರ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಅಥವಾ ಟ್ರಿಪ್ಗೆ ಅಂತ ಎಲ್ಲ ಹೋದಾಗ ಇಲ್ಲಿ ನಮ್ಮ ಕಡೆ ಎಲ್ಲ ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆ ಕರ್ಚಿಕಾಯಿನ ಫೇಮಸ್, ಕರ್ಚಿಕಾಯಿನ ಮಾಡೋದು ಜಾಸ್ತಿ. ಇದು ಒಂಥರ ಕೋವಾ ಹಾಕಿ ಮಾಡಿರೋದ್ರಿಂದ ಗರಿ ಗರಿಯಾದಂಥ ಟೇಸ್ಟ್ ಸಿಗ್ತೈತಿ, ಬಾಯೊಳಗೆ ರುಚಿ ಅಂತ ಅನಿಸ್ತೈತಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ ಗರಿ ಗರಿ ಎಷ್ಟು ಗರಿ ಗರಿ ಆಗೈತಿ ಅಂತ. ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.